ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ನಡೆಯುತ್ತಾ ಇಲ್ವಾ? ಜಾತಿ ಗಣತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿದೆಯಾ ಸರ್ಕಾರ? ಜಾತಿ ಸಮೀಕ್ಷೆಯಲ್ಲಿ ಸಿಎಂ ಮುಂದಿನ ನಡೆ ಏನಾಗಿರುತ್ತೆ? ಹಾಗಾದ್ರೆ ಸಚಿವ ಸಂಪುಟದಲ್ಲಿ ಜಾತಿ ಜ್ವಾಲೆ ಕಿಚ್ಚೆಬ್ಬಿಸಿದೆ. ಸಿಎಂ ಮಾತಿಗೂ ಕೂಡ ಅವಕಾಶ ಕೊಡದೆ ಸಚಿವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕ್ರಿಶ್ಚಿಯನ್ ಜಾತಿಗಳ ಬಗ್ಗೆ ಹಲವು ಸಚಿವರು ಆಕ್ಷೇಪ ವ್ಯಕ್ತಪಡಿಸಿದ್ದು, ಕುರುಬ ಎಸ್ಟಿ ಪಟ್ಟಿಗೆ ಸೇರಿಸೋದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಚಿವರ ಆಕ್ರೋಶಕ್ಕೆ ಸಿಟ್ಟಿನಿಂದಲೇ ಎದ್ದು ಹೋದ್ರಂತೆ ಸಿಎಂ. ಸಚಿವರ ಮಾತಿನಿಂದ ಸಿದ್ದರಾಮಯ್ಯ ಸಿಡಿಮಿಡಿಗೊಂಡಿದ್ದಾರೆ. ಪ್ರತ್ಯೇಕವಾಗಿ ಮತ್ತೆ ಸಭೆ ನಡೆಸಿ ಡಿಸಿಎಂ ಕೆಲ ಸಚಿವರು ಸಿಎಂಗೆ ಜಾತಿ ಗಣತಿ ಮಾಡಬೇಡಿ ಅಂತ ವರದಿ ಏನಾದ್ರೂ ಕೊಟ್ರಾ? ಸರ್ವೆ ನಡೆಸಬೇಕಾ, ಮುಂದೂಡ್ಬೇಕಾ? ಸದ್ಯಕ್ಕೆ ಇರೋ ಕನ್ಫ್ಯೂಷನ್. ಜಾತಿ ಸಮೀಕ್ಷೆ ನುಂಗಲಾರದ ತುಪ್ಪವಾಗ್ತಾ ಇದೆ ದಿನದಿಂದ ದಿನಕ್ಕೆ ಸರ್ಕಾರಕ್ಕೆ. ಸಂಪುಟದಲ್ಲಿ ಜಾತಿ ಜ್ವಾಲೆ ಹೇಗಿತ್ತು ಅಂದ್ರೆ ಸಿದ್ದರಾಮಯ್ಯ ಅವರು ಸಿಡಿಮಿಡಿಯಿಂದ ಎದ್ದು ಹೋದ್ರು. ಪ್ರತ್ಯೇಕವಾಗಿ ಮತ್ತೆ ಡಿಸಿಎಂ ಹಾಗೂ ಕೆಲ ಸಚಿವರು ಸಭೆ ಮಾಡಿದ್ರು. ಸದ್ಯಕ್ಕೆ ಅಂಥದ್ದೇನು ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿದಾರಂತೆ. ಸರ್ಕಾರದ ನಿರ್ಧಾರಗಳೇನಾಗಿರುತ್ತೆ?
ಇದು Asianet news network ಪ್ರಸ್ತುತಿ.